ಧರ್ಮಸ್ಥಳದಲ್ಲಿ ಆಗ್ತಾ ಇರೋ ಗೊಂದಲಗಳಲ್ಲಿ ನಂದು ಒಂದು ಪ್ರಶ್ನೆ ಇದೆ. ನಾನೊಬ್ಬ ಸಣ್ಣ ಯೂಟ್ಯೂಬರ್ ಆಗ್ಬಿಟ್ಟು ನಂದು ಒಂದು ಪ್ರಶ್ನೆ ಇದೆ. ಈಗ ಒಬ್ಬ ವ್ಯಕ್ತಿ ಹೆಣಗಳನ್ನು, ಹೂತಿಟ್ಟಿರೋ ಹೆಣಗಳನ್ನು ತೋರಿಸಿನಿ ಅಂತ ಬಂದಿದ್ದಾನೆ. ಸರಿ, ಅವ್ನು ತೋರಿಸ್ತಾ ಇದ್ದಾನೆ, ಇವ್ರು ತೆಗಿತಾ ಇದ್ದಾರೆ SIT ಅವರು. ಒಂದು ಕಡೆ ಯೂಟ್ಯೂಬರ್ಸ್ಗಳು ಏನು ಬ್ಯಾಟಿಂಗ್ ಮಾಡ್ತಿದ್ದಾರೆ, ಒಂದು ಕಡೆ ಮೀಡಿಯಾದವರು ಅರೆಬರೆ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಯಾಕಂದರೆ ಯಾವುದೇ ರೀತಿಯಾದ ಒಂದು ಕ್ಲಿಯರೆನ್ಸ್ ಸಿಗ್ತಾ ಇಲ್ಲ ಯಾರಿಗೂ. ಸಿಗದೇ ಇರೋ ಕಾರಣ ಆ್ಯಕ್ಚುಲಿ ನನ್ನ ಪ್ರಶ್ನೆ ಏನು ಅಂದರೆ, ಹೆಣಗಳನ್ನು ಹೂತಿಟ್ಟಿರೋದನ್ನು ತೆಗಿಸ್ತಾ ಇದ್ದಾರೆ. ಬಟ್ ಆ ಹೆಣ ಹೂಳ್ಲಿಕ್ಕೆ ಸಪೋರ್ಟ್ ಮಾಡಿದವ್ರು ಯಾರು? ಆತನಿಗೆ ಹೆಣ ಕೊಟ್ಟವ್ರು ಯಾರು ಅಲ್ವಾ? ಅವ್ರದ್ದು ಯಾರ್ದು ಹೆಣ ಅದು? ಯಾರು ಸತ್ತೋಗಿರೋದು? ಏನು? ಅವ್ನು ಹೇಳ್ದಲ್ಲೆಲ್ಲ ಅಗಿತಾ ಅಗಿತಾ ಹೋಗ್ತಿದ್ದಾರೆ, ಒಪ್ಕೊಂಡೆ, ಅದು ಓಕೆ, ತನಿಖೆ ನಡೆಸ್ತಾ ಇದ್ದಾರೆ. ಆ ಹೆಣನ ಹೂಳ್ಲಿಕ್ಕೆ ಗುಡ್ಡ ಗಾಡಲೆಲ್ಲ ತೋರಿಸ್ತೀಯಾನೆ. ಆ ಹೆಣನ ಹೂಳ್ಲಿಕ್ಕೆ, ಆ ಬಾಡಿಗಳನ್ನು ಹೂಳ್ಲಿಕ್ಕೆ ಒಬ್ರ ಕೈಲಿ ಯಾವತ್ತೂ ಸಾಧ್ಯ ಇಲ್ಲ ಅಲ್ವಾ? ಆ ಹೆಣನ ಹೂಳ್ಲಿಕ್ಕೆ ಒಬ್ರು ಸಪೋರ್ಟಿವ್ ಆಗಿ ನಿಂತಿರ್ತಾರಲ್ಲ ಬ್ಯಾಕಲ್ಲಿ, ಮಾಡಪ್ಪ ಇಂಥದ್ದು ನೀನು ಅಂತ ಹೇಳ್ಬಿಟ್ಟು ಸಪೋರ್ಟಿವ್ ಆಗಿ ನಿಂತಿರ್ತಾರಲ್ಲ, ಅದೇ ಒಬ್ಬ ವ್ಯಕ್ತಿನ ಏನು ಬಂದಿದ್ದಾನೆ, ನಾನು ತೋರಿಸ್ತೀನಿ, ಎಲ್ಲದನ್ನು ತೋರಿಸ್ತೀನಿ, ನಾನು ಹೆಣ ಹುತ್ತಿರೋ ಸ್ಪಾಟನ್ನು ತೋರಿಸ್ತೀನಿ ಅಂತ ಬಂದಿದ್ದಾನೆ. ಆ ವ್ಯಕ್ತಿನ ಕರ್ಕೊಂಡೋಗ್ಬಿಟ್ಟು ಒಂದು ತನಿಖೆ ನಡೆಸಿ ಮೊದಲು, ನಿನಗೆ ಯಾರಪ್ಪ ಹೆಣ ಹೂಳ್ಲಿಕ್ಕೆ ನಿನಗೆ ಸಪೋರ್ಟ್ ಮಾಡಿದ್ಯಾರು? ನೀನು ಯಾಕೆ, ನಿನಗೆ ಹೆಂಗೆ ಗೊತ್ತದು? ನಿನಗೆ ಗೊತ್ತಿರೋದಾದ್ರೆ ಹೇಗೆ ಇಂತಲ್ಲೇ ಇಷ್ಟು ಹೆಣಗಳನ್ನು ಹೂತಿದ್ದೀನಿ ಅಂತ ಹೇಳಿ? ಒಬ್ಬ ವ್ಯಕ್ತಿ ನಾರ್ಮಲ್ ಆಗಿ ಒಬ್ಬ ವ್ಯಕ್ತಿ ಒಂದು ಹಳ್ಳಿನೋ ಸಿಟಿಯಲ್ಲೋ ಸತ್ತೋದ್ರೇ ಒಂದು ಇಮ್ಮಿಡಿಯೇಟ್ ಒಂದು 1.5-2 ನಿಮಿಷದಲ್ಲಿ ಒಂದು ನೂರಾರು ಜನಕ್ಕೆ ಗೊತ್ತಾಗತ್ತಂತೆ ಅಂತ ಒಂದು ಕಾಲ. ಹಾಗಾದ್ರೆ ಈಗ ಹೆಣಗಳು ಯಾರ್ದು, ಏನು, ಅವ್ರಿಗೆ ಯಾರು ಹಿನ್ನೆಲೆ ಆಗಿರ್ತಾರೆ, ಯಾತಕ್ಕೆ ಇಷ್ಟು ಹೆಣಗಳು ಬಂದು ಇಂಥ ಜಾಗದಲ್ಲೇ ಅವ್ನು ಕರೆಕ್ಟಾಗಿ ಐಡೆಂಟಿಫೈ ಮಾಡಿಬಿಟ್ಟು ತೆಗಿಸ್ತಿದ್ದಾನೆ ಅಂದ್ರೆ, ಅಲ್ಲಿ ಕಳೆಬರಗಳು ಸಿಗ್ತಿದ್ದಾವೆ ಅಂದ್ರೆ, ಇಲ್ಲಿ ಯಾರನ್ನ ಜನಗಳನ್ನ ಮಂಗನ್ ಮಾಡ್ಲಿಕ್ಕೆ ಇದು ಮಾಡ್ತಿದ್ದಾರೋ, ಇಲ್ಲ ನಿಜವಾಗ್ಲೂ ಅಲ್ಲಿ ಏನಾರು ನಡೀತಿದ್ಯೋ, ಯಾವುದೊಂದು ಕ್ಲಿಯರೆನ್ಸ್ ಸಿಗ್ತಾ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಸುಖ ಸುಮ್ಮನೆ ಅವ್ರಿಗೆ ಮನ್ಸಿಗೆ ಬಂದಂಗೆ ಹರಿದಾಡ್ಕೊಳ್ತಾ ಇದ್ದಾರೆ, ಬಾಯಿ ಹರಿತಿದ್ದಾರೆ. ಇಲ್ಲಿ ಸೌಜನ್ಯ ಪರ ನಡೀತಿದ್ಯೋ ಇಲ್ಲ ಧರ್ಮದ ವಿರುದ್ಧ ನಡೀತಿದೆಯೋ, ಸುಖ ಸುಮ್ಮನೆ ಯಾರ್ದೋ ಮೇಲೆ ಆರೋಪನ ಹೊರಿಸೋದು ತಪ್ಪು, ಹೊರಿಸಿರೋ ಆರೋಪನ ಸರಿಯಾದ ರೀತಿಯಲ್ಲಿ ಸಾಬೀತುಪಡಿಸೋದು ಸರಿ. ಸೊ ಆ ವ್ಯಕ್ತಿ ಎಲ್ಲಿ ತೋರಿಸ್ತಾನೆ ಅಲ್ಲಿ ಹೋಗಿ ಹೆಣನ ತೆಗಿಯೋದ್ರಿಂದ ಲಾಭಕ್ಕಿಂತ ನನ್ನ ಪ್ರಕಾರ ಆ ವ್ಯಕ್ತಿನ ಕೂರಿಸ್ಕೊಂಡು ಎಲ್ಲರ ಸಮ್ಮುಖದಲ್ಲಿ ಕೂರಿಸ್ಕೊಂಡು ನ್ಯಾಯದ ಪರವಾಗಿ ಏನು ವಕೀಲರಾಗಿರ್ಬೋದು, ಜಡ್ಜ್ ಆಗಿರ್ಬೋದು, ಆಮೇಲೆ ಪೊಲೀಸ್ ಇಲಾಖೆ ಆಗಿರ್ಬೋದು, ಯಾರೇ ಆಗಿದ್ರು ಖಂಡಿತ ಈ ಒಂದು ಭೀಮಾ ಅನ್ನೋ ವ್ಯಕ್ತಿನ ಮುಂದೆ ನಿಲ್ಲಿಸ್ಕೊಂಡ್ಬಿಟ್ಟು ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ತೊಗೊಂಡ್ಬಿಟ್ಟು, ನೀನು ತೋರಿಸ್ತಾ ಇರೋ ಹೆಣಗಳು, ಬಾಡಿಗಳನ್ನು ನಿನಗೆ ಹೂಳಲಿಕ್ಕೆ ಹಿಂದೆ ಇರುವ ವ್ಯಕ್ತಿಗಳು ಯಾರು, ಇವರೆಲ್ಲ ಯಾರು, ಯಾತಕ್ಕೆ ನಿನಗೆ ಈ ಹೆಣಗಳನ್ನು ಕೊಟ್ಟರು, ನೀನು ಯಾಕೆ ಹೂತಿಟ್ಟೆ, ಅದನ್ನ ಸರಿಯಾದ ರೀತಿಲಿ ತನಿಖೆ ಮಾಡಲಿ. ಸುಮ್ಮನೆ ದಿನ ಬೆಳಗ್ಗೆ ಎದ್ರೆ ನ್ಯೂಸಲ್ಲಿ ಅದೇ, ನ್ಯೂಸರಂತೂ ಕ್ಲಿಯರ್ ಕಟ್ ಕೊಡ್ತಾ ಇಲ್ಲ. ಯೂಟ್ಯೂಬರ್ಸ್ಗಳು ಅವ್ರಿಗೆ ಮನ್ಸಿಗೆ ಬಂದಂಗೆ ಮಾಡ್ತಿದ್ದಾರೆ. ಯೂಟ್ಯೂಬರ್ಸ್ಗಳು ಮನ್ಸಿಗೆ ಬಂದಂಗೆ ಮಾಡ್ತೀರ ಅಂತೇಳಿ ಮೊನ್ನೆ ಯಾರೋ ಒಬ್ಬರು ಒಂದು ವರದಿನ ತಗೊಳ್ತಾ ಇರುವಾಗ ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ನಡೆದಿದೆ. ಅದಕ್ಕೆ ಪೊಲೀಸ್ನವ್ರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಇಲ್ಲಿ ಏನು ನಡೀತಾ ಇದೆ, ಏನಾಗ್ತಾ ಇದೆ, ಅದನ್ನು ಕ್ಲಿಯರ್ ಮಾಡಿ ಅಷ್ಟೇ. ಸರ್ಕಾರ ಕೇಳ್ತಾ ಇರೋದು SIT ತನ್ನ ನೀವು ರಚಿಸಿದ್ದೀರ, ಅದಕ್ಕೆ ಒಪ್ಕೊತೀನಿ, ಇದಕ್ಕೊಂದು ಇದು ಮಾಡಿರಿ. ಆಮೇಲೆ ಇನ್ನೊಂದು ಏನು ಅಂದರೆ, ಮೇಯ್ನಾಗಿ AI ಅಂತ ಏನು ಟೆಕ್ನಾಲಜಿ ಬಂದಿದೆ, ಅದನ್ನು ಯಾವುದಕ್ಕೆ ಬಳಸ್ಕೊಳ್ಬೇಕು ಅದಕ್ಕೆ ಮಾತ್ರ ಬಳಸಿ. ಈಗ ಒಳ್ಳೊಳ್ಳೆ ಗಣ್ಯ ವ್ಯಕ್ತಿಗಳದ್ದು AI ಅನ್ನೋ ಒಂದು ಟೆಕ್ನಾಲಜಿಯಲ್ಲಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಕೆಟ್ಟದಾಗಿ ಹರಿದಾಡ್ತಾ ಇದೆ. ಯಾವನೋ ಒಬ್ಬ ಬರ್ತಡೇ ಪಾರ್ಟಿ ಮಾಡ್ಕೊತಾನೊಬ್ಬ ನಾರ್ಮಲ್ ವ್ಯಕ್ತಿ ರೋಡ್ ಸೈಡಲ್ಲಿ, ಅದಕ್ಕೆ ಒಂದು ಯಾವುದೋ ಒಂದು ಕಾರಲ್ಲಿ ಬಂದ್ಬಿಟ್ಟು ಮೋದಿಜಿ ಬಂದ್ಬಿಟ್ಟು ಶೇಕ್ ಹ್ಯಾಂಡ್ ಕೊಡೋ ಅಂಥ ಒಂದು ಟೆಕ್ನಾಲಜಿ. ಮೋದಿ ಏನು ಅಂದ್ಕೊಂಡಿದ್ದಾರೆ ಹಾಗಾದ್ರೆ? ಮೊದಲು AIನನ್ನು ಯಾವ ಹಂತದಲ್ಲಿ ಯಾವ ಒಂದು ಇಲಾಖೆಯಲ್ಲಿ ಯಾವ ಥರದ ಬಳಸಬೇಕೋ ಆ ಥರ ಮಾತ್ರ ಬಳಸೋಕ್ಕೆ ಅವಕಾಶ ಕೊಡಿ. ಈ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರ ಕೈಯಲ್ಲಿ ಬಳಸ್ಲಿಕ್ಕೆ ಅವಕಾಶ ಕೊಟ್ಟರೆ ಇಲ್ಲಿ ಕಾಮನ್ ಆಗಿರೋ ವ್ಯಕ್ತಿ ಓಡಾಡ್ಲಿಕ್ಕೆ ಆಗೋದೇ ಇಲ್ಲ. ಅಷ್ಟು ಕೆಟ್ಟದಾಗಿ AI ಟೆಕ್ನಾಲಜಿನ ಬಳಸ್ಕೊಳ್ತಾ ಇದ್ದಾರೆ. ದಯವಿಟ್ಟು ಅದನ್ನು ಬ್ಯಾನ್ ಮಾಡಿರಿ. AI ಯಾರು ಬಳಸ್ಬೇಕು ಅದನ್ನು ಮಾತ್ರ ಬಳಸ್ಲಿಕ್ಕೆ ಒಂದು ಆಜ್ಞೆ ನಮ್ಗೆ ಕೊಟ್ರಿ ಸರ್ಕಾರದಿಂದ. ಆಮೇಲೆ ಈ ಸೌಜನ್ಯ ಕೇಸ್ ಏನು ನಡೀತಾ ಇದೆ, ಸೌಜನ್ಯ ಪರವಾಗಿ ಹೋರಾಟ ಮಾಡ್ತೇವೆ, ಸೌಜನ್ಯದ ಮಾತ್ರ ಇದು ಮಾಡಿ. ಇಲ್ಲಿ ಧರ್ಮದ ವಿರುದ್ಧ ನಡೀತಾ ಇದೆ. ಚೆನ್ನಾಗಿರೋ ಒಂದು ಪುಣ್ಯಕ್ಷೇತ್ರದ ಹೆಸರನ್ನ ಹಾಳು ಮಾಡ್ತಿದ್ದಾರೆ ಅಂತ ನಾನು ಅನ್ಕೊತೀನಿ. ಅದಕ್ಕೊಂದು ಸರಿಯಾದ ಒಂದು ಉತ್ತರ ಕೊಡಿ, ಸರಿಯಾದ ರೀತಿ ತನಿಖೆ ನಡೀಲಿ, ಒಳ್ಳೆ ರೀತಿಯಿಂದ ನ್ಯಾಯ ಅದು ಹೊರಗೆ ಬರಲಿ ಅಷ್ಟೇ ನಮ್ಮ ಆಶಯ, ಬೇರೆ ಏನೂ ಇಲ್ಲ. Thank you.